ಉಡುಪಿ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಹಾಗಾಗಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಿಂದ ವ್ಯಾಪಕ ನೀರು ಸಮುದ್ರದ ಕಡೆಗೆ ಹರಿದು ಬರ್ತಾ ಇದೆ. ಜಿಲ್ಲೆಯ ನದಿಗಳು ತುಂಬಿ ಹರಿತಾ ಇವೆ. ಕೃಷಿ ಗದ್ದೆಗಳಲ್ಲೂ ನೀರು ತುಂಬಿದೆ. ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಮಳೆ ಮುಂದುವರಿಯತ್ತೆ ಅಂತ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನ ಕೊಟ್ಟಿದೆ. ನದಿ ಪಾತ್ರದ ಪ್ರದೇಶಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಈ ಕುರಿತು ನಮ್ಮ ಉಡುಪಿ ಪ್ರತಿನಿಧಿ ನಡೆಸಿರುವಂತಹ ಒಂದು ವರದಿ, ಅಂದ್ರೆ ಅಲ್ಲಿನ ಪ್ರತ್ಯಕ್ಷ ವರದಿಯನ್ನ ನಮಗೆ ಕೊಟ್ಟಿದ್ದಾರೆ ನೋಡಿ.
ಕರಾವಳಿಯ ನಿಜವಾದ ಮಳೆಗಾಲ ಈಗ ಶುರುವಾಗಿದೆ. ಹವಾಮಾನ ಇಲಾಖೆ ಅಲರ್ಟ್ಗಳ ಮೇಲೆ ಅಲರ್ಟ್ಗಳನ್ನು ಕೊಡ್ತಾ ಇದೆ. Yellow alert, orange alert, red alert. ಈಗ ರೆಡ್ ಅಲರ್ಟ್ ಮತ್ತು ಶಾಲಾ ಕಾಲೇಜುಗಳಿಗೆ ರಜೆ ಇರುವಂತಹ ಸಂದರ್ಭ. ನಿರಂತರವಾದ ಮಳೆ ಮಳೆ ಯಾವ ರೀತಿ ಇದೆ ಅನ್ನೋದನ್ನ ನಿಜವಾಗಿಯೂ ಕಣ್ಣಾರೆ ಕಾಣಬೇಕು ಅಂದ್ರೆ ತುಂಬಿ ಹರಿತಾ ಇರುವಂತಹ ಪಾಪನಾಶಿನಿ ನದಿಯನ್ನು ನೋಡಬೇಕು. ಈ ಭಾಗದ ಪಾಪನಾಶಿನಿ ನದಿ ಇರಬಹುದು ಅಥವಾ ಪಾ ಪಿನಾಕಿನಿ ನದಿ ಇರಬಹುದು, ಇವೆಲ್ಲವೂ ಕೂಡ ಸಮುದ್ರವನ್ನು ಸೇರುವಂತಹ ನದಿಗಳು. ಹೀಗೆ ಸೇರುವಂತಹ ಸಂದರ್ಭದಲ್ಲಿ ತುಂಬಿ ಹರಿಯುವಂತಹ ದೃಶ್ಯಾವಳಿಗಳನ್ನು ನಾವು ನೋಡ್ತೇವೆ. ಆ ದಿನ ದಿನಕ್ಕೂ ಕೂಡ ಒಂದೆರಡು ಅಡಿಯಷ್ಟು ನೀರಿನ ಮಟ್ಟ ಏರಿಕೆ ಆಗಿರುವಂಥದ್ದು. ಆ ದೊಡ್ಡ ತೆಂಗಿನ ತೋಟದ ಪಕ್ಕದಲ್ಲಿ ಹರಿಯುವ ಒಂದು ನದಿಯ ದೃಶ್ಯಾವಳಿಗಳನ್ನು ನಾವಿಲ್ಲಿ ಗಮನಿಸಬಹುದು. ಆ ಬಹಳ ಮುಖ್ಯವಾಗಿ ನಿರಂತರವಾದ ಮಳೆ ಕರಾವಳಿಯಲ್ಲಿ ಬಂದಾಗ ಈ ರೀತಿ ನದಿಗಳು ತುಂಬಿ ಹರಿಯುವಂಥದ್ದು ಒಂದು ಭಾಗ ಆದರೆ, ಚಿಕ್ಕಮಗಳೂರು, ಆಗುಂಬೆ, ಹೆಬ್ರಿ ಮುಂತಾದ ಭಾಗದಲ್ಲಿ ನಿರಂತರವಾದ ಮಳೆ ಬಂದಾಗ ಆ ನೀರು ಮತ್ತಷ್ಟು ಈ ನದಿಗೆ ಸೇರ್ಪಡೆಗೊಂಡಾಗ ನೆರೆಯ ವಾತಾವರಣ ಉಂಟಾಗುವುದನ್ನು ನಾವು ಗಮನಿಸಿದ್ದೇವೆ. ನೆರೆ ಆಗುವಂತಹ ಹಂತದಲ್ಲಿದೆ ಸದ್ಯ. ನೆರೆಯ ವಾತಾವರಣ ಇಲ್ಲವಾದರೂ ಕೂಡ ಆ ನದಿ ತೀರದ ಜನರಿಗೆ ಒಂದು ಆತಂಕವೇ ಅಂತಲೇ ಹೇಳಬೇಕು. ಇಲ್ಲಿನೇನು ತೆಂಗಿನ ತೋಟ ಎಲ್ಲ ಕಾಣ್ತಾ ಇದೆ. ವಿಪರೀತವಾದ ಮಳೆ ಇದೇ ರೀತಿ ಮುಂದುವರೆದದ್ದೇ ಆದರೆ ಅವೆಲ್ಲವೂ ಮುಳುಗಡೆ ಆಗುತ್ತೆ. ಇಲ್ಲಿ ಪದೇ ಪದೇ ಮುಳುಗಡೆ ಆಗುವ ಅನುಭವದ ಹಿನ್ನೆಲೆಯಲ್ಲಿ ಸ್ಥಳೀಯ ಜನರು ಮನೆಯನ್ನು ಬಹಳಷ್ಟು ಎತ್ತರದಲ್ಲಿ ಕಟ್ಟಿಕೊಂಡಿದ್ದಾರೆ. ಗುಡ್ಡ ಪ್ರದೇಶ ಏನಿದೆ ಅದನ್ನೆಲ್ಲ ನೆಲಸಮ ಮಾಡಿ ಬಹಳಷ್ಟು ಎತ್ತರದಲ್ಲಿ ಮನೆಗಳನ್ನು ಕಟ್ಟಿರುವುದರಿಂದ ಸ್ವಲ್ಪ ಮಟ್ಟಿನ ಸುರಕ್ಷತೆ ಅಂತಲೇ ಹೇಳ್ಬೋದು. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ತಿಂಗಳಲ್ಲಿ ನೆರೆ ಬಂದಾಗ ಸಂಪೂರ್ಣ ಮುಳುಗಡೆ ಆಗಿತ್ತು ಈ ಭಾಗ ಅನ್ನೋದನ್ನ ನಾವು ಗಮನಿಸಬೇಕು. ಈಗಲೂ ಕೂಡ ನೀರಿನ ಮಟ್ಟ ಬಹಳಷ್ಟು ಎತ್ತರಕ್ಕೆ ಹೋಗ್ತಾ ಇದೆ. ಈ ಹೊತ್ತು ಏನಂದ್ರೆ ನದಿ ಸಮುದ್ರವನ್ನ ಸೇರುವಂತಹ ಧಾವಂತದಲ್ಲಿರುವಂತಹ ನೀರಿನ ವೇಗವನ್ನು ಕೂಡ ನಾವು ಗಮನಿಸಬಹುದು. ಈ ದೃಶ್ಯಾವಳಿಗಳು, ಇಲ್ಲಿನ ದೃಶ್ಯಾವಳಿಗಳನ್ನ ನಾವು ಗಮನಿಸಬೇಕು. ಬಹಳ ಸುಂದರವಾದ ಚಿತ್ರಣ ಈ ಭಾಗದಲ್ಲಿ ನಮ್ಗೆ ಕಾಣೋದಕ್ಕೆ ಸಿಗುತ್ತೆ. ಆ ಕೇವಲ ನೆರೆ ಇನ್ನೊಂದು ಮತ್ತೊಂದು ಅಂತಲ್ಲ, ಬಹಳ ವಿಹಂಗಮವಾದ ನೋಟಗಳಿವೆ. ಜನ ಇಲ್ಲಿ ಬರ್ತಾರೆ. ನಾವು ನಿಂತಿರುವಂತಹ ಸೇತುವೆ ಏನಿದೆ ಇಲ್ಲಿಂದ ಇಲ್ಲಿನ ನದಿಯನ್ನ ಕಣ್ತುಂಬಿಕೊಳ್ಳೋದಕ್ಕಿರ್ಬೋದು, ಅಥವಾ ಈ ಭಾಗದಲ್ಲಿ ಇರುವಂತಹ ಚಿತ್ರಣಗಳು, ಹಸಿರು ಗದ್ದೆಗಳೆಲ್ಲ ಇದೆ. ಇನ್ನೊಂದು ಮಗ್ಗಲನ್ನು ನಾವು ತೆಗೆದುಕೊಂಡ್ರೆ ಹಸಿರು ಗದ್ದೆಗಳೆಲ್ಲ ಇವೆ. ಅದನ್ನೆಲ್ಲ ನೋಡುವುದು ಕೂಡ ಒಂದು ಸುಂದರವಾದ ಅನುಭವ ಅಂತಾನೆ ಹೇಳಬೇಕು. ಸಾಲಿವುಡ್, ಸ್ಯಾಂಡಲ್ವುಡ್ನ ಅನೇಕ ಸಿನಿಮಾಗಳು ಕೂಡ ಈ ಭಾಗದಲ್ಲಿ ಶೂಟಿಂಗ್ ಆಗಿತ್ತು ಈ ಹಿಂದೆ. ಸೊ ಇಲ್ಲಿನ ಈ ನೋಟವೇ ಬಹಳ ಗಮನ ಸೆಳೆಯುವಂಥದ್ದು. ಇಷ್ಟೊಂದು ಚೆನ್ನಾಗಿ ಕಾಣುವಂಥ ಈ ನೋಟ ಇದೇ ರೀತಿ ಮಳೆ ಮುಂದುವರೆದು ನೆರೆ ಬಂದದ್ದಾದರೆ ಮುಳುಗಡೆ ಆಗುವುದನ್ನು ಕೂಡ ನಾವು ಗಮನಿಸಿದ್ದೇವೆ. ಏನು ಈ ಹಸಿರು ಗದ್ದೆ ಕಾಣ್ತಾ ಇದೆ. ಈಗಾಗಲೇ ಇಲ್ಲಿ ಭತ್ತದ ನಾಟಿ ಮುಗಿದಿದೆ. ಸೊ ಈ ಮಳೆ ಇನ್ನಷ್ಟು ಹೆಚ್ಚಾದರೆ ಈ ನಾಟಿ ಮಾಡಿರುವಂಥ ಬೆಳೆಗೂ ಕೂಡ ಅಪಾಯ ಇರುತ್ತೆ. ಆದರೆ ಇಲ್ಲಿ ನಾವು ನೋಡಿದರೆ ನಾಟಿಯಾಗಿ ಒಂದಿಷ್ಟು ದಿನ ಆದ ಹಾಗಿದೆ. ಸೊ ಅಷ್ಟು ದೊಡ್ಡ ಮಟ್ಟದ ಹಾನಿ ಆಗಲಿಕ್ಕಿಲ್ಲ. ರಸ್ತೆ ಏನು ಕಾಣ್ತಾ ಇದೆ ನಮಗೆ ಇನ್ನೊಂದು ಮಗ್ಗುಲಲ್ಲಿ, ಅಲ್ಲಿವರೆಗೂ ಕೂಡ ಮುಳುಗಡೆ ಆಗುವಂಥ ಅಪಾಯಗಳು ಯಾವಾಗಲೂ ಇರುವಂಥದ್ದೇ. ಈ ಭಾಗದಲ್ಲಿ ಕುರ್ಕಾಲು ಪರಿಸರ ಅಂತೇಳಿ ಬಹಳ ನೋಡಲಿಕ್ಕೆ ಬಹಳ ಚೆನ್ನಾಗಿರುವಂಥ ಪರಿಸರ. ಆದರೆ ಮಳೆ ತನ್ನ ಭೀಕರ ಸ್ವರೂಪವನ್ನು ತಾಳಿದಾಗ ಇಲ್ಲಿ ಅಂಥ ಅನಾಹುತಗಳು ಸಂಭವಿಸಿದ್ದನ್ನು ಕೂಡ ನಾವು ಹಿಂದಿನ ವರ್ಷಗಳಲ್ಲಿ ನೋಡಿದ್ದೇವೆ. ನಿರಂತರವಾದ ಮಳೆ ಮುಂದುವರೆದಿದೆ. ಆರೆಂಜ್ ಅಲರ್ಟ್ ಇತ್ತು, ರೆಡ್ ಅಲರ್ಟ್ ಆಯಿತು. ಸೊ ಮಳೆ ಮುಂದುವರಿಯುವಂಥ ಎಲ್ಲ ಸೂಚನೆಗಳಿವೆ. ಮಳೆ ಬಂದಾಗ ಹೇಳಿ ಕೇಳಿ ಕರಾವಳಿ, ಸಮುದ್ರ ಮತ್ತು ಹಲವಾರು ನದಿಗಳ ತವರು ಅಂತಲೇ ಹೇಳಬೇಕು. ಸೊ ಸಮುದ್ರ ಸೇರುವ ನದಿಗಳ ಧಾವಂತ ಇಲ್ಲಿ ಬಹಳ ವಿಪರೀತವಾಗಿರುತ್ತೆ. ಕಾರ್ಕಳದಲ್ಲಿ ವಿಪರೀತವಾದ ಮಳೆ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಆ ಭಾಗದಲ್ಲಿ ಮಳೆಯಾದಾಗ ಸಹಜವಾಗಿಯೇ ನಮ್ಮ ಹೆಬ್ರಿ ತಾಲೂಕು, ಉಡುಪಿ ತಾಲೂಕು, ಕಾಪು ಮುಂತಾದ ಪರಿಸರದ ತಗ್ಗು ಪ್ರದೇಶದಲ್ಲಿರುವ ನದಿಗಳಿಗೆ ನೀರು ತುಂಬುವಂಥದ್ದು ಮತ್ತು ನೆರೆಯ ಭೀತಿ ಉಂಟಾಗುವಂಥದ್ದು ಸಾಮಾನ್ಯ. ಜನರಿಗೆ ಅವರದ್ದೇ ಆದ ಎಚ್ಚರಿಕೆಗಳು ಇರ್ತವೆ. ಆದರೂ ಕೂಡ ಜಿಲ್ಲಾಡಳಿತ ಒಂದು ಹದ್ದಿನ ಕಣ್ಣು ಇರಿಸಬೇಕಾಗುತ್ತೆ. ಮಳೆ ಇದೇ ರೀತಿ ಇನ್ನು ಮೂರು ನಾಲ್ಕು ದಿನಗಳ ಕಾಲ ಮುಂದುವರಿಯುತ್ತೆ ಅನ್ನೋದು ಹವಾಮಾನ ಇಲಾಖೆ ಹೇಳ್ತಾ ಇರುವಂಥ ಮಾತು. ಈಗ ನಾವು ಇಲ್ಲಿ ಬಂದಂಥ ಸಂದರ್ಭದಲ್ಲೂ ಕೂಡ ನಿರಂತರವಾದ ಮಳೆ ಬರ್ತಾನೆ ಇದೆ. ಸೊ ಮಳೆ ಇದೇ ರೀತಿ ಮುಂದುವರೆದ್ರೆ ಮತ್ತೆ ನೆರೆ ಬರ್ಬೋದು ಈ ಭಾಗದಲ್ಲಿ. ನೆರೆ ಬಂದಿಲ್ಲ ಅಂದ್ರೆ ಇದೊಂದು ಜನರು ನೋಡಲೇಬೇಕಾದ ಸ್ಥಳ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.